ಈ ಹುಳಗಳ ಕಾಟಕ್ಕೆ ಗೋಧಿ ಹಿಟ್ಟು ರವೆಗಳನ್ನು ಈ ಚಳಿಗಾಲ ಮಳೆಗಾಲದಲ್ಲಿ ಇಡೋದೇ ಒಂದು ತಲೆ ಬಿಸಿ ಆಗ್ತಾ ಇದೆಯಾ?
ಒಂದು ಹದಿನೈದು ಇಪ್ಪತ್ತು ದಿವಸದ ಮೇಲೆ ಅದಕ್ಕೆ ಒಂದು ಬಂಡಲ್ ಗಟ್ಬಿಡುತ್ತೆ ಅಥವಾ ಹುಳಗಳು ಸ್ಟಾರ್ಟ್ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಅಕ್ಕಿಗಳಿಗೆ ಹಾಗೆ ಈ ಹಿಟ್ಟುಗಳನ್ನು ಹೇಗೆಲ್ಲ ಇಟ್ಕೊಳ್ಳೋದು ಅಂತ ಶೇರ್ ಮಾಡ್ತಾ ಇದ್ದೀವಿ, ನೋಡ್ತಾ ಹೋಗಿ. ಮೊದಲಿಗೆ ನಾವು ಹತ್ತು ಕೆ ಜಿ ಗೋಧಿ ಹಿಟ್ಟನ್ನು ಮಾಡಿಸಿರ್ತೀವಿ ಅಥವಾ ಜೋಳದ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಮಾಡಿಸಿರ್ತೀವಿ. ಒಂದು ಹದಿನೈದರಿಂದ ಇಪ್ಪತ್ತು ದಿವಸದ ಗಟ್ಟಲೆ ಚೆನ್ನಾಗಿರುತ್ತೆ. ನಂತರ ಈ ಚಳಿಗಾಲ ಮತ್ತು ಮಳೆ ಜಾಸ್ತಿ ಆದರೆ ಕೋಲ್ಡ್ ಸೀಸನ್ನಲ್ಲಿ ಬಂಡಲ್ ಗಟ್ಬಿಡುತ್ತೆ ಮತ್ತು ಕೆಲವೊಂದು ಸಣ್ಣ ಸಣ್ಣ ಹುಳುಗಳು ಸ್ಟಾರ್ಟ್ ಆಗಿಬಿಡ್ತವೆ. ಅದಾಗಬಾರ್ದು ಅಂದರೆ ನಾವು ಮಾಡಿಸಿದ ಹಿಟ್ಟು ರೆಡಿ ಮಾಡಿದ ತಕ್ಷಣ ಈ ರೀತಿ ಮಾಡಿಬಿಡಿ. ಪಲಾವ್ ಎಲೆ ಅಥವಾ ಚಕ್ಕೆನ ತೊಗೊಳ್ಳಿ. ನಾನು ಪಲಾವ್ ಎಲೆ ತೊಗೊಂಡಿದ್ದೀನಿ, ಕಲ್ಲುಪ್ಪನ್ನು ಸ್ವಲ್ಪ ಹಾಕಿದ್ದೀನಿ. ಈ ರೀತಿ ಒಂದು ಟಿಶ್ಯೂ ಪೇಪರಲ್ಲಿ ಕಲ್ಲುಪ್ಪು ಮತ್ತು ಚಕ್ಕೆ ಎಲೆನ ಈ ರೀತಿ ಚ ಸಣ್ಣದಾಗಿ ಫೋಲ್ಡ್ ಮಾಡಿ ನೀವು ಒಂದು ಸೈಡ್ ಇಟ್ಬಿಡಿ. ಈ ರೀತಿ ಇಡೋದ್ರಿಂದ ಈ ಚಕ್ಕೆ ಎಲೆ ಫ್ಲೇವರ್ ಅಥವಾ ಉಪ್ಪಿಗೆ ಒಂದು ಕೂಡ ಓಡುಳ ಆಗಿರ್ಬೋದು, ಸಣ್ಣ ಸಣ್ಣ ಬಿಳಿ ಹುಳ ಆಗಿರ್ಬೋದು, ಯಾವುದು ಕೂಡ ಬರೋದಿಲ್ಲ. ಹಿಟ್ಟು ತುಂಬ ಚೆನ್ನಾಗಿರುತ್ತೆ. ತಿಂಗಳಲ್ಲಿ ನೀವು ತಂದಾಗ ಈ ರೀತಿಯಾಗಿ ಹಿಟ್ಟನ್ನು ಇಟ್ಕೊಳ್ಳಿ. ನಂತರ ರಾಗಿ ಹಿಟ್ಟನ್ನು ತಂದಿರ್ತೀವಿ, ಒಂದು ಕೆ ಜಿ ಎರಡು ಕೆ ಜಿ ತಂದಿರ್ತೀವಿ. ಸ್ವಲ್ಪ ಖಾಲಿಯಾಗಿರುತ್ತೆ, ನಾವು ಕವರಲ್ಲಿ ಇಟ್ಟಿರ್ತೀವಿ. ಅದಕ್ಕೂ ಕೂಡ ಚಕ್ಕೆ ಎಲೆ ಅಥವಾ ಚಕ್ಕೆ ಪೀಸನ್ನು ಹಾಕಿ ಈ ರೀತಿ ಇಡೋದ್ರಿಂದ ಹಿಟ್ಟಲ್ಲಿ ಒಂದು ಹುಳ ಕೂಡ ಇರೋದಿಲ್ಲ. ಟ್ರೈ ಮಾಡಿ ನೋಡಿ. ಮತ್ತು ಇದನ್ನು ಕ್ಲೋಸ್ ಮಾಡಿ ಇಡಬೇಕಂದ್ರೆ ಸ್ವಲ್ಪ ಕ್ಯಾಂಡಲ್ ಅಥವಾ ಬಿಸಿನ ತಾಗಿಸಿದ್ರೆ ಸ್ವಲ್ಪ ಅದು ಅಂಟ್ಕೊಂಡ್ಬಿಡುತ್ತೆ. ಹಾಗಾದರೂ ಇಡ್ಬೋದು. ತಕ್ಷಣದಲ್ಲಿ ಮತ್ತೆ ಖಾಲಿ ಆಗುತ್ತೆ ಅನ್ನೋದಾದರೆ ಈ ರೀತಿ ನೀಟಾಗಿ ಒಂದು ಮೂರ್ನಾಲ್ಕು ಫೋಲ್ಡ್ ಮಾಡಿ, ಟೈಟಾಗಿ ಫೋಲ್ಡ್ ಮಾಡಿ, ನಿಮ್ಮ ಹತ್ರ ಬಟ್ಟೆ ಕ್ಲಿಪ್ ಅಥವಾ ಯಾವುದಾದ್ರೂ ಈ ರೀತಿ ಹಾಕುವಂಥ ಟೈಟ್ ಕ್ಲಿಪ್ ಇದ್ದರೆ ಹಾಕಿ ಎತ್ತಿಡ್ಬೋದು.
ದಿಂಬುಗಳ ಕವರ್ ಕ್ಲೀನ್ ಮಾಡ್ತೀವಿ, ಹಾಗೆ ದಿಂಬನ್ನು ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾವು ಇವತ್ತೊಂದು ಐಡಿಯಾ ಮಾಡೋಣ. ದಿಂಬನ್ನು ಕ್ಲೀನ್ ಮಾಡೋಕ್ಕೆ ಈ ಐಡಿಯಾನ ಬಳಸಿ. ಹಾಗೆ ನೋಡಿ, ತುಂಬ ಎಣ್ಣೆ ಜಿಡ್ಡು ನಾವು ತ ತಲೆ ದಿಂಬು ಹಾಕಿದಾಗ ಎಣ್ಣೆ ಜಿಡ್ಡು ಬಂದುಬಿಡುತ್ತೆ, ತಲೆಯಿಂದೆಲ್ಲ ಎಣ್ಣೆ ಜಿಡ್ಡು ದಿಂಬಿಗೆ ಹತ್ತಿಬಿಡುತ್ತೆ, ತುಂಬ ಗಲೀಜಾಗಿ ಕಾಣಿಸುತ್ತೆ. ಅಂಥ ಟೈಮಲ್ಲಿ ಹೀಗೆ ಮಾಡಿ ಒಂದು ಚಿಟಿಕೆಯಷ್ಟು ಕುಕ್ಕಿಂಗ್ ಸೋಡಾ ಹಾಗೆ ಸ್ವಲ್ಪ ಟ್ಯಾಲ್ಕನ್ ಪೌಡರ್ ಅಂದರೆ ಪಾಂಡ್ಸ್ ಪೌಡರನ್ನು ಹಾಕಿ ಈ ರೀತಿ ಉದುರಿಸ್ಕೊಂಡು ಕೈಯಿಂದ ಟ್ಯಾಪ್ ಮಾಡಿ. ನಿಮ್ಮ ಹತ್ರ ಎಷ್ಟು ದಿಂಬುಗಳಿದೆ ಇದೇ ರೀತಿಯಾಗಿ ತಿಂಗಳಿಗೊಮ್ಮೆ ಕ್ಲೀನ್ ಮಾಡ್ತಾಯಿರಿ. ನಂತರ ಒಂದು ಕೋಲಿನಿಂದ ಈ ರೀತಿ ಟ್ಯಾಪ್ ಮಾಡಿ, ಚೆನ್ನಾಗಿ ಈ ರೀತಿ ಆ ಧೂಳು ಹೋಗೋ ರೀತಿ ಟ್ಯಾಪ್ ಮಾಡಿ. ಈ ರೀತಿ ನೀವು ದಿಂಬು ಒಂದು ದಿಂಬನ್ನು ಕ್ಲೀನ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಒಂದು ರೌಂಡು ಟ್ಯಾಪ್ ಮಾಡಿದ್ದೀನಿ. ನಾವು ಹಾಕಿರುವ ಕುಕ್ಕಿಂಗ್ ಸೋಡಾ ಆಗಿರ್ಬೋದು, ಪೌಡ್ರ್ ಆಗಿರ್ಬೋದು, ಚೆನ್ನಾಗಿ ಸ್ಪ್ರೆಡ್ ಆಗಿದೆ. ನಂತರ ಈ ಕೈಯಿಂದ ಈ ರೀತಿ ಮತ್ತೊಂದು ಸಲ ಟ್ಯಾಪ್ ಮಾಡಿ. ಇದಕ್ಕೀಗ ಒಂದು ಬೌಲಲ್ಲಿ ಸ್ವಲ್ಪ ನೀರಿಟ್ಕೊಳ್ಳಿ. ನಿಮ್ಮ ಹತ್ರ ಯಾವ ಶಾಂಪು ಇದೆಯಾ ಅದನ್ನು ಹಾಕ್ಕೊಳ್ಳಿ. ನಾನು ಕ್ಲಿನಿಕ್ ಪ್ಲಸ್ ಶಾಂಪು ಹಾಕಿ ಈ ರೀತಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ವೇಸ್ಟ್ ಆಗಿರುವ ಒಂದು ಸಾಕ್ಸ್ ತೊಗೊಂಡಿದ್ದೀನಿ, ಯೂಸ್ ಮಾಡದೇ ಇರೋದು. ಇವಾಗ ಒಂದು ಒಂದು ಉದ್ದೊಂದೊಂದು ಕಪ್ಪು ತೊಗೊಂಡಿದ್ದೀನಿ. ನೋಡಿ, ಇಷ್ಟಿದ್ರೆ ಸಾಕಾಗುತ್ತೆ.
ಈ ಕಪ್ಪನ್ನು ಸಾಕ್ಸೊಳಗೆ ಈ ರೀತಿ ಹಾಕ್ಕೊಂಡು ತುದಿಗೆ ಟೈಟಾಗಿ ಕಟ್ಕೊಂಡ್ಬಿಡೋಣ. ಈ ರೀತಿ ನಾವು ಹೇಗೆ ಕಟ್ತಾ ಇದ್ದೀವಿ ಅದೇ ರೀತಿಯಾಗಿ ಕಟ್ಟಿ ನಂತರ ನೋಡಿ ಈ ಭಾಗದಲ್ಲಿ ಚೆನ್ನಾಗಿ ಈ ಶಾಂಪೂ ನೀರಲ್ಲಿ ಅದ್ದಿ ಈ ನೀರಲ್ಲಿ ಮೇಲೆ ನಾವು ಹಾಕಿರುವ ಟಾಲ್ಕನ್ ಪೌಡ್ರ್ ಆಗಿರ್ಬೋದು, ಕುಕ್ಕಿಂಗ್ ಸೋಡಾ ಆಗಿರ್ಬೋದು, ಆ ಧೂಳೆಲ್ಲ ಹೋಗಬೇಕಂದ್ರೆ ಈ ರೀತಿ ಚೆನ್ನಾಗಿ ನಾವು ಉಜ್ಕೊಬೇಕು. ಇಡೀ ದಿಂಬಿಗೆ ಈ ಶಾಂಪೂ ನೀರಿಂದ ಈ ರೀತಿ ಚೆನ್ನಾಗಿ ಉಜ್ಕೋಬೇಕು. ನಮಗೆ ಎಲ್ಲಿ ಎಣ್ಣೆ ಜಿಡ್ಡು ಜಾಸ್ತಿ ಆಗಿರುತ್ತೆ ಆ ಜಾಗದಲ್ಲಿ ಚೆನ್ನಾಗಿ ಉಜ್ಜೋದ್ರಿಂದ ಸ್ವಲ್ಪ ಕೂಡ ಎಣ್ಣೆ ಜಿಡ್ಡು ಇರೋದಿಲ್ಲ, ದಿಂಬು ಕೂಡ ನೀಟಾಗಿ ಆಗುತ್ತೆ. ನಿಮ್ಮ ಹತ್ರ ಎಷ್ಟು ದಿಂಬುಗಳಿದೆಯೇ ಇದೇ ರೀತಿಯಾಗಿ ನೀವು ಕ್ಲೀನ್ ಮಾಡ್ಬೋದು. ಟ್ರೈ ಮಾಡಿ ನೋಡಿ. ಹಾಗೆ ಇಂಥ ಚಿಕ್ಕ ಚಿಕ್ಕ ಟಿಪ್ಸ್ಗಳು ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಮಕ್ಕಳ ಸ್ಕೂಲ್ ಪ್ಯಾಂಟ್ ಆಗಿರ್ಬೋದು, ಯೂನಿಫಾರ್ಮ್ ಪ್ಯಾಂಟ್ ಆಗಿರ್ಬೋದು, ಒಂದೊಂದು ಸಲ ಏನಾಗುತ್ತೆ ಈ ಜಿಪ್ಗಳು ಸ್ಟ್ರಕ್ ಆಗಿಬಿಡುತ್ತೆ. ನಾವು ಒಂದು ಸಲ ನೀಟಾಗಿ ಎಳೆಯ ಎಳೆಯೋಕ್ಕಾಗೋದಿಲ್ಲಲ್ಲ, ಅಂಥ ಸಮಯದಲ್ಲಿ ಈ ಸ್ಟ್ರಕ್ ಆದಾಗ ವ್ಯಾಲ್ಸ್ ವ್ಯಾಸಲಿನ್ ಇದ್ದರೆ ವ್ಯಾಸಲಿನ್ ತೊಗೊಳ್ಳಿ, ಕ್ಯಾಂಡಲ್ ಇದ್ದರೆ ಕ್ಯಾಂಡಲ್ ತೊಗೊಳ್ಳಿ. ನಾನಿಲ್ಲಿ ವ್ಯಾಸಲಿನ್ನ ನಾನು ಹಾಕ್ತಾಯಿದ್ದೀನಿ ನೋಡಿ. ಕೈಗೆ ಸ್ವಲ್ಪ ವ್ಯಾಸಲಿನ್ ತೊಗೊಂಡು ಈ ರೀತಿ ಜಿಪ್ಪಿಗೆ ನೀಟಾಗಿ ಈ ರೀತಿ ಹಚ್ಚಬೇಕು. ಈ ರೀತಿ ಹಚ್ಚೋದ್ರಿಂದ ಎಷ್ಟೇ ಹಾರ್ಡ್ ಆಗಿರುವ ಜಿಪ್ಪು ನೈಸ್ ಆಗುತ್ತೆ, ಸಾಫ್ಟ್ ಆಗುತ್ತೆ. ಈಗ ನೋಡಿ ನೀಟಾಗಿ ಎಳೆಯಕ್ಕೆ ಬರುತ್ತೆ, ಸ್ವಲ್ಪ ಕೂಡ ಟೈಟ್ ಆಗೋದಿಲ್ಲ. ಟ್ರೈ ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ ಟಿಪ್ಸು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಹಸಿಮೆಣಸಿನಕಾಯಿ ತಂದಿರ್ತೀರಾ, ಜಾಸ್ತಿ ಹಸಿಮೆಣಸಿನಕಾಯಿ ಇದ್ದಾಗ ನೀವು ಹಾಗೆ ಒಂದು ಬಾಕ್ಸಲ್ಲಿ ತುಂಬಿ ಇಡೋದು ಬದಲು ಈ ರೀತಿ ಒಂದು ಚಿಟಿಗೆಯಷ್ಟು ಉಪ್ಪು ಹಾಗೆ ಸ್ವಲ್ಪ ಒಂದೇ ಒಂದು ಚಿಟಿಗೆಯಷ್ಟು ಅರಿಶಿನ ಪುಡಿಯನ್ನು ಹಾಕಿ ಈ ಮೆಣಸಿನಕಾಯಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಂಟೈನರ್ ಬಾಕ್ಸಲ್ಲಿ ಹಾಕಿಡೋದ್ರಿಂದ ತುಂಬ ಚೆನ್ನಾಗಿ ಫ್ರೆಶ್ ಇರುತ್ತೆ, ಸ್ವಲ್ಪ ಕೂಡ ಹಾಳಾಗೋದಿಲ್ಲ ಹಸಿಮೆಣಸಿನ್ಕಾಯಿ. ಟ್ರೈ ಮಾಡಿ ನೋಡಿ, ಇದೇ ಫ್ರೆಶಲ್ಲಿ ನಿಮಗೆ ಖಾಲಿಯಾಗೋವರೆಗೂ ಇರುತ್ತೆ, ಒಂದು ಹದಿನೈದು ದಿವಸದವರೆಗೂ ಫ್ರೆಶ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇಲ್ಲಿ ಒಂದು ಚಿಕ್ಕ ಬೌಲಲ್ಲಿ ನೀರು ತಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಶಾಂಪು ಇದೆಯೋ ಒಂದು ಚಿಟಿಗೆಯಷ್ಟು ಶಾಂಪು ಹಾಕ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ವೇಸ್ಟಾಗಿರುವ ಒಂದು ಪೇಪರ್ ಪೀಸ್ ತೊಗೊಳ್ಳಿ. ಇದನ್ನು ಸಣ್ಣ ಸಣ್ಣದಾಗಿ ತುಂಡು ಮಾಡಿ ಈ ನೀರಿನೊಳಗೆ ಹಾಕಿ ನೆನೆಸ್ಬಿಡಿ. ನೋಡಿ, ನೀರಿನೊಳಗೆ ನೀಟಾಗಿ ಈ ಪೇಪರ್ ಪೀಸನ್ನ ನೆನೆಸ್ಕೊಳ್ತಾ ಇದ್ದೀನಿ. ನಿಮಗೆ ಅಡುಗೆಗಳೆಲ್ಲ ಮುಗಿಸ್ಬಿಟ್ಟು ಗ್ಯಾಸ್ ಎಲ್ಲ ಗಲೀಜಾಗಿರುತ್ತೆ, ಎಣ್ಣೆ ಜಿಡ್ಡು ಕರೆಗಳಾಗಿರುತ್ತೆ. ಡೈಲಿ ಅಡುಗೆ ಮಾಡಿ ಸ್ಟೌವನ್ನು ಕ್ಲೀನ್ ಮಾಡೋದೇ ಒಂದು ಹರಸಾಹಸ ಆಗುತ್ತೆ. ಹಾಗಾಗಿ ಒಂದೇ ಸಲ ಇದು ಕ್ಲೀನ್ ಆಗಬೇಕಂದ್ರೆ ಈ ಐಡಿಯಾ ಮಾಡಿ. ಸ್ವಲ್ಪ ಶಾಂಪೂ ಬೆರೆಸಿರುವ ಈ ಪೇಪರ್ ಪೀಸನ್ನು ಅಲ್ಲಲ್ಲೇ ಅಲ್ಲಲ್ಲೇ ಹಾಕ್ಬಿಡಿ. ಈ ರೀತಿ ಪೀಸಸ್ನ ಹಾಕಿ ತಕ್ಷಣದಲ್ಲೇ ನೀಟಾಗಿ ಒಂದು ರೌಂಡ್ ಎಳ್ಕೊಂಬಿಡಿ ಕೈಯಿಂದ.
ಈ ರೀತಿ ಎಳ್ಕೊಳ್ಳೋದ್ರಿಂದ ನೋಡಿ ನೀಟಾಗಿ ಕ್ಲೀನ್ ಆಗೋದ್ರ ಜೊತೆ ಎಣ್ಣೆ ಜಿಡ್ಡು ಕೂಡ ಕ್ಲೀನ್ ಆಗುತ್ತೆ. ಅದಾದಮೇಲೆ ನೀವು ಚೆನ್ನಾಗಿರುವ ಬಟ್ಟೆಯಲ್ಲಿ ಒರೆಸ್ಕೊಳ್ಬೋದು, ಬಟ್ಟೆ ಕೂಡ ಗಲೀಜಾಗೋದಿಲ್ಲ. ಈ ಟಿಪ್ಸ್ ಅಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ನೋಡ್ತಾ ಇರ್ಬೋದು ನೀವು, ಸ್ಟವ್ ಒಂದೇ ಸಲನೇ ಈ ಪೇಪರ್ ಪೀಸಲ್ಲಿ ಕ್ಲೀನ್ ಆಗಿದೆ. ಈಗ ಒಂದು ಚೆನ್ನಾಗಿರುವ ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ಯೂಸ್ ಮಾಡುವಂಥ ಟಿಪ್ ಇದು, ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮನೇಲಿ ಅಕ್ಕಿ ಜಾಸ್ತಿ ತಂದಿದ್ದರೆ ಈ ಐಡಿಯಾ ಮಾಡ್ಬೋದು ನೀವು. ಈ ಒಂದು ಮಳೆಗಾಲದಲ್ಲಿ ಸ್ವಲ್ಪ ಹೊತ್ತು ಬಿಸಿಲು, ಸ್ವಲ್ಪ ಹೊತ್ತು ಮಳೆ ಮೋಡ ಮೋಡ ಬಂದಿರುತ್ತೆ, ಮನೆಯಲ್ಲಿರುವ ಅಕ್ಕಿಗಳೆಲ್ಲ ಒಂಥರ ಹುಳಗಳಾಗೋ ಥರ ಇರುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರೂ ಒಂದೊಂದು ಸಲ ಈ ಥರ ಜಾಸ್ತಿ ಅಕ್ಕಿಲಿ ಈ ಥರ ಒಂದು ಓಡುಳ ಬಿದ್ದುಬಿಡುತ್ತೆ. ಅದು ಓಡುಳ ಬರಬಾರ್ದು ಅಂದರೆ ಈ ರೀತಿ ಮಾಡಿ ಒಂದು ಚಿಕ್ಕ ಬೌಲನ್ನು ಅಕ್ಕಿ ಮೇಲೆ ಈ ರೀತಿ ಇಟ್ಕೊಂಡ್ಬಿಡೋಣ. ಇದನ್ನ ಏನಿಲ್ಲ ಅಂದರೂ ಒಂದು ಕಾಲು ಗಂಟೆಗಳ ಕಾಲ ಈ ಟಿಪ್ಸನ್ನು ನೀವು ಮಾಡಬೇಕಾಗತ್ತೆ. ವೆನಿಗರ್ ಇದ್ದರೆ ಅಡುಗೆಗೆ ಬಳಸುವಂಥ ವೆನಿಗರನ್ನು ಈ ರೀತಿ ಒಂದು ಬೌಲಲ್ಲಿ ಹಾಕ್ತಾಯಿದ್ದೀನಿ. ಮುಚ್ಚಳ ಮುಚ್ಚಿಬಿಡಿ, ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ಮುಚ್ಚಳ ತೆಗಿಬಾರ್ದು. ನಂತರ ನೀವು ಓಪನ್ ಮಾಡ್ಬೋದು. ಈ ರೀತಿ ಅವಾಗವಾಗ ಜಾಸ್ತಿ ಅಕ್ಕಿ ಇರುವಾಗ ಈ ರೀತಿ ಮಾಡಿದರೆ ಅಕ್ಕಿ ಒಂದು ಹುಳ ಬೀಳಲ್ಲ ಮತ್ತು ಅಕ್ಕಿ ತುಂಬ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಈ ಐಡಿಯಾನ ಅವಾಗವಾಗ ಮಾಡೋದ್ರಿಂದ ಒಂದು ಹುಳ ಕೂಡ ಓಡುಳ ಕೂಡ ಕಾಣಿಸ್ಕೊಳ್ಳೋದಿಲ್ಲ, ಅಕ್ಕಿ ತುಂಬ ಫ್ರೆಶ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಣಗಿರುವ ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ನಮ್ಮ ಮನೆಯಲ್ಲಂತೂ ಈ ಒಂದು ಬೇವಿನ ಸೊಪ್ಪಿನ ಪುಡಿ ಒಂದು ಡಬ್ಬಿಲಿ ಸ್ಟಾಕ್ ಯಾವತ್ತೂ ಇರುತ್ತೆ. ಯಾವಾಗಾದರೂ ಬೇಸಿಗೆಯಲ್ಲಿ ಬೇವಿನ ಸೊಪ್ಪು ಜಾಸ್ತಿ ತಂದು ಪುಡಿ ಮಾಡಿ ಇಟ್ಕೊಂಡ್ರೆ ತುಂಬ ಟಿಪ್ಸ್ಗಳನ್ನು ಮಾಡ್ಬೋದು. ಇವತ್ತಿನ ಇಲ್ಲಿ ಅದೇ ಪೌಡ್ರಲ್ಲಿ ನಾವು ಒಂದು ಬೇಳೆಗಳಿಗೆ, ಅಕ್ಕಿಗಳಿಗೆ ಹಾಕುವಂತಹ ಒಂದು ಉಂಡೆನ ರೆಡಿ ಮಾಡ್ಕೊಳ್ಳೋಣ. ಒಂದು ಚಮಚದಷ್ಟು ಬೇವಿನ ಸೊಪ್ಪಿನ ಪುಡಿ ಹಾಗೆ ಒಂದು ಚಮಚದಷ್ಟು ಗೋಧಿ ಹಿಟ್ಟನ್ನು ಹಾಕಿ ಸ್ವಲ್ಪನೇ ನೀರನ್ನು ಹಾಕಿ ಈ ರೀತಿ ಚೆನ್ನಾಗಿ ಡ್ರೈ ಆಗಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಉಂಡೆ ಕಟ್ಟೋಕೆ ಬರೋ ಥರ ನಾವು ಡ್ರೈ ಆಗಿ ಇರಬೇಕು. ಗೋಧಿ ಹಿಟ್ಟು ಹಾಕಿರೋದ್ರಿಂದ ಈ ಒಂದು ಉಂಡೆಗಳು ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಒಂದೇ ಒಂದು ಚಮಚದಷ್ಟು ನಾನು ಬೇವಿನ ಸೊಪ್ಪಿನ ಪುಡಿ ತೊಗೊಂಡಿದ್ದೀನಿ. ಜಾಸ್ತಿ ನೀರು ಹಾಕಿದರೆ ಮೆತ್ತಗಾಗ್ಬಿಡುತ್ತೆ ಮತ್ತು ಡ್ರೈ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿ ಡ್ರೈ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಬೇಕು. ಇಷ್ಟರಲ್ಲಿ ಒಂದು ಹತ್ತು ಹದಿನೈದು ಉಂಡೆಗಳನ್ನು ರೆಡಿ ಮಾಡಿಡ್ಬೋದು. ನೀವು ಈ ಉಂಡೆಗಳನ್ನು ರೆಡಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ರೆ ಯಾವಾಗ ಬೇಕು ಅದನ್ನು ನಾವು ಯೂಸ್ ಮಾಡ್ಬೋದು. ನೋಡಿ, ಇವಾಗ ಸಣ್ಣ ಸಣ್ಣದಾಗಿ ಉಂಡೆ ಕಟ್ಕೊಳ್ತಾ ಇದ್ದೀನಿ.
ತುಂಬ ಸುಲಭ, ಒಂದು ರೂಪಾಯಿ ದುಡ್ಡು ಖರ್ಚು ಮಾಡದಿರ ಮಾಡುವಂತಹ ಒಂದು ಟಿಪ್ಸ್ಗಳು ಇವು. ನೋಡಿ, ಇವಾಗ ಉಂಡೆಗಳೆಲ್ಲ ರೆಡಿ ಇದೆ. ಇದನ್ನೇನು ಒಣಗ್ಸೋದೇನು ಬೇಡ, ಡ್ರೈ ಆಗಿರುತ್ತೆ. ನಾನು ಸ್ವಲ್ಪ ನೀರು ಹಾಕಿ ಇದನ್ನು ಉಂಡೆ ಕಟ್ಟಿರೋದು. ಡೈರೆಕ್ಟಾಗಿ ನಾವು ಇವನ್ನ ಬೇಳೆಗಳಿಗೆ ಒಂದೊಂದೇ ಉಂಡೆಗಳನ್ನು ಹಾಕಿಡ್ಬೋದು. ಕೆಲವರು ದೊಡ್ಡ ದೊಡ್ಡ ಮನೆಗಳಲ್ಲಿ ಕೆ ಜಿಗಟ್ಟಲೆ ಎರಡು ಕೆ ಜಿ ಹೀಗೆಲ್ಲ ಬೇಳೆಗಳು ತಂದಿರ್ತೀರ. ಕಾಬೂಲ್ ಕಡಲೆ ಆಗಿರ್ಬೋದು, ಹೆಸರು ಬೇಳೆಗಳಾಗಿರ್ಬೋದು, ಬೇಗ ಹುಳ ಹುಳಗಳೆಲ್ಲ ಬರುತ್ತೆ. ಹೆಸರು ಕಾಳಲ್ಲಿ ಅಷ್ಟೇ. ಈ ರೀತಿ ಉಂಡೆಗಳನ್ನು ಅವಾಗವಾಗ ಒಂದು ನಾವು ಒಂದು ಕವರಲ್ಲಿ, ಆ ಚೀಲದಲ್ಲಿ ಎಲ್ಲಿ ತುಂಬಿರ್ತೀವೋ ಅಲ್ಲಿ ಒಂದು ಉಂಡೆಗಳನ್ನು ಹಾಕಿಡೋದ್ರಿಂದ ಒಂದು ಹುಳ ಕೂಡ ನಿಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳೋದಿಲ್ಲ. ನಾನಿಲ್ಲಿ ಹೆಸರು ಕಾಳಲ್ಲಿ, ಹುಳ್ಳಿ ಕಾಳಲ್ಲಿ ಎಲ್ಲದರಲ್ಲೂ ಒಂದೊಂದು ಉಂಡೆಗಳನ್ನು ಹಾಕಿ ಇಟ್ಟಿರ್ತೀನಿ. ಮತ್ತೆ ಪೌಡ್ರ್ ರೆಡಿ ಇದ್ದರೆ ಯಾವಾಗಾದರೂ ಬೇಕಾದಾಗ ಮತ್ತೆ ಈ ಥರ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಬೋದು. ಅದು ಕೆಲವೊಂದು ಕಾಳು ಈ ಕಾಬೂಲ್ ಕಡಲೆಯಲ್ಲಿ ಅಷ್ಟೇ ಬೇಗ ಹುಳ ಬಂದುಬಿಡುತ್ತೆ, ಅವರೇ ಕಾಳಲ್ಲಿ ಕೂಡ ಬೇಗ ಬಂದುಬಿಡುತ್ತೆ. ಹಾಗೆ ಕಾಬೂಲ್ ಕಡಲೆಯಲ್ಲಿ ಕೂಡ ಒಂದು ಉಂಡೆ ಅಥವಾ ಎರಡು ಉಂಡೆನ ಹಾಕಿ ಇಡ್ತಾ ಇದ್ದೀನಿ. ಟ್ರೈ ಮಾಡಿ ನೋಡಿ ಗೃಹಿಣಿಯರೇ, ಈ ಎಲ್ಲ ಟಿಪ್ಸ್ಗಳು ನಿಮ್ಮೆಲ್ಲರಿಗೂ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಧನ್ಯವಾದ.